ಎಸದಿ ಇಲ್ಲವ ಹೊಲ್ತಕ್ಕೆ ಹೋಗವ್ರೆ. ಯಾಕೆ? ಏನೋ ಹೊಲ್ತ ಕೆಲಸವಂತೆ ಅಲ್ಗೆ ಹೋಗವ್ರೆ. ಚೆನ್ನಾಗಿದೆಯಾ? ಏನು ಚಂದ ಸಾವಿತ್ರಜ್ಜಿ, ಏನು ಚಂದ ನಂದು. ಯಾವ್ದು ಯಾರಿಗೂ ಈ ಕಷ್ಟ ಬರಬೇಡ್ದು ನೋಡಜ್ಜಿ. ನಾನು ಏನು ಮಾಡ್ದೆ ಅಂದ್ಬಿಟ್ಟು ಮನೆಯಿಂದ ಓಡಿಸ್ಬಿಟ್ರು ನನ್ನ. ಇಲ್ಲಿ ನೋಡಿದ್ರೆ ನಮ್ಮ ಯಾಸದಂಟಿ ಗಂಡ ಏನು ಬಾಯಿ ಬಂದಂಗೆ ಬೈತದೆ. ಆ ಕೆಲಸ ಈ ಕೆಲಸ ಹನ್ನೆರಡು ಇಪ್ಪತ್ತು ನಾನೇ ಮಾಡಬೇಕು. ಏನು ಹೊಲ್ತಕ್ಕೆ ಹ್ಞೂ ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು ಹೊಲ್ತಕ್ಕೂ ಕೆಲಸ ಕರೀತದೆ. ನನಗಂತೂ ಇಲ್ಲಿ ಇರೋಕ್ಕೆ ಆಯ್ತಿಲ್ಲ, ಭಾಳ ಹಿಂಸೆ ಆಯ್ತದೆ ಅಜ್ಜಿ. ನಿಮ್ದು ಅಮ್ಮ ಅಂತ ನಿಮ್ಮ ಕಾಲು ಕಟ್ಕೊತೀನಿ. ಇನ್ಯಾವತ್ತು ನಾನು ಅವ್ರು ಏನಾರು ಮಾಡ್ಕೊಳ್ಳಿ, ನನ್ನ ತಲೆನೇ ಹಾಕಾಕಿಲ್ಲ. ಈ ಮನೆ ಒಳಗೆ ಸೇರ್ಸ್ಕೊಳಕ್ಕೆ ಹೇಳಜ್ಜಿ, ನಿಮ್ದು ಅಮ್ಮಯ್ಯ ಅಂತೀನಿ. ನಾನು ಹೇಳು ಕೇಳಾರವ, ನಾನು ಹೇಳು ಕೇಳಾರ? ಬುದ್ಧಿ ಇದ್ದಿತ್ತಿಲ್ಲ ನಿನ್ಗೆ ಅವತ್ತು ಲದ್ದಿ ತಿನ್ನಕ್ಕೆ ಹೋಗಿತ್ತಾ? ಗೊತ್ತು ತಾರೆ ನಿಂಗಮ್ಮನ ಬುದ್ಧಿ ಹಂಗೆ ಅಂತವ. ಸುಮ್ಮನೆ ಇರ್ಬೇಕಾಗಿತ್ತು, ಏನಾರು ಮಾಡ್ಕೊಳ್ಳಿ ಅಂತವ. ಅದು ಬಿಟ್ಬಿಟ್ಟು ಹೇಳತ್ ವ್ಯಾಪಾರ ಯಾಕೆ ನಿನ್ಗೆ ಹೇಳು? ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಿದ್ರೆ ಇಷ್ಟೆಲ್ಲ ಯಾಕೆ ಆಯ್ತಿತ್ತು ನಿನಗೆ? ಸುಮ್ಮನೆ ಇರಕ್ಕಾಯ್ತಿತ್ತಿಲ್ವಾ? ಏ ಅವಳು ಹುಷಾರಿಲ್ದ ತಾನೆ ಕರ್ಕ ಬಂದು ಅವಳ ಮನೇಲಿ ಇರ್ಸ್ಕೊಂಡವ್ರೆ. ಎಲ್ಲಿ ಮಗಳು ಮನೇಲಿ ಅವಳ ಅವಳೆ. ನಿನಗೇನಾಗಿತ್ತು ಇಲ್ಲಿರಕ್ಕೆ? ಹಾಂ, ಈಗೇನು ಗೋವಿಂದ ಹೋಗ ಅಲ್ಲೇ ಇದ್ದಾನ ಅವನು? ಅವತ್ತೇ ಬೇಡ ಅಂತ ಬಿಟ್ಟಾಕ್ಬಿಟ್ಟು ಡೈವರ್ಸ್ ಕೊಟ್ಟ ಮೇಲೆ ತಿರ್ಗಾ ಹೋಯ್ತಿದ್ನ ಅವಳತಕ್ಕೆ ಮಾತಾಡ್ಸಕ್ಕೆ? ನಿನ್ ಬುದ್ಧಿ ಬೇಡವಾ ನಿನಗೆ? ಏನಾರು ಮಾಡ್ಕೊಳ್ಳಿ, ಅವ್ರ ಮಕ್ಕಳು ಅವ್ರು ಕರ್ಕ ಬಂದಿರ್ಸ್ಕೊಂಡವ್ರು ನನಗೇನು. ನನ್ನ ಪಾಡಿಗೆ ನಾನು ಸುಮ್ಮನಿರೋದು ಅನ್ಕೊಂಡು ನೀನು ಬುದ್ಧಿ ಕಲ್ತ್ಕೊಂಡು ನೀನು ಇದ್ದಿದ್ರೆ ಇಷ್ಟೆಲ್ಲ ಆಗಂಗೆ ಇಲ್ಲ. ಅದು ಬಿಟ್ಬಿಟ್ಟು ನೀನು ಅವಳು ಅಲ್ಲೂ ಇರಂಗಿಲ್ಲ ಇಲ್ಲೂ ಇರಂಗಿಲ್ಲ ಅಂತ ಆಟ ಮಾಡಿದ್ರೆ ಯಾರು ಕೇಳೋದು ಇವತ್ತಿನ ಕಾಲದಲ್ಲಿ? ಇವತ್ತು ಯಾರು ಕಳಿಸ್ಕೊತೇಳು? ನಿನ್ ತಿಕ್ಕನು ಐತಾನೆ ಅಳ್ಸ್ಕೊಂಡಿದ್ದು. ನಿನ್ಗೆ ಏನು ಕಮ್ಮಿ ಆಗಿತ್ತು? ನೆಮ್ಮದಿಯಾಗಿ ಇರಕ್ಕಾಯ್ತಿಲ್ವಾ? ಅದು ಬಿಟ್ಬಿಟ್ಟು ನೀನು ಆಟ ಮಾಡ್ಕೊಂಡು ಈಗ ಲಾಸ್ ಆಗಿದೆ ಯಾರಿಗೆ ಹೇಳಿ ನಿನಗೆ ತಾನೇ? ಹ್ಞೂ, ಕರ್ಕ ಬಂದಿದಾರ ಅವಳನ್ನ ಮೀನಾಕ್ಷಿಯ? ಕರ್ಕೊಂಡು ಬಂದಿಲ್ಲ ಅವರು. ಯಾಕೆ ಕರ್ಕ ಬಂದರು? ಅದೇನೋ ಕರ್ಗಿರ್ಕ ಬರೋ ಸುದ್ದಿ ಮಾತಾಡಿಲ್ಲ ಕಣಮ್ಮ, ಸುಮ್ಮನೆ ಇಲ್ದದೆ ಹೇಳ್ಬೇಡ್ದು. ಅವ್ರು ಕರ್ಕೊಂಡು ಬಂದಿಲ್ಲ, ಸುದ್ದಿನೂ ಇಲ್ಲ ಮನೇಲಿ. ಅಂತಲ್ಲಜ್ಜಿ ಅಂತಾರೆ. ನೀನು ಆಡಿದ್ಕಂಗೆ ಅಂತಿದ್ದು ಯಾಕೆ ಬೇಕಾಗಿತ್ತು ನಿನಗೆ? ನೀನು ಸುಮ್ಮನೆ ನಿನ್ನ ಪಾಡಿಗೆ ನೀನು ಏನಾರು ಮಾಡ್ಕೊಳ್ಳಿ, ನನಗೇನು ನನ್ನ ಮನೆಲ್ಲ ನೀವು ನೀ ಅನ್ಕೊಂಡು ನೀನು ಇದ್ದಿರಾಯ್ತಿಲ್ವಾ? ಅಲ್ಲ ಅವ್ರಿಗೆ ಗೊತ್ತಿಲ್ವಾ ಮೋಸ ಮಾಡ್ಬಿಟ್ಟಾರ ನಿನ್ಗೆ ಸುಲಭವಾಗಿ? ಒಳ್ಳೆ ದಡ್ಡಿ ಹೆಂಗೆ ಆಡ್ಕೊಂಡು ನೀನು ಹಿಂಗೆ ಬಂದು ಹಿಂಗೆ ಕೂತಿದ್ಯಲ್ಲ ಹಿಂಗೆ. ಅನ್ಬೋಸು ಅನ್ಬೋಸು ಅನ್ಬೋಸು. ಆಯ್ತೆಲ್ಲ ಕರಜ್ಜಿ, ದೇವ್ರಣೆಗುವೆ ಮನೆ ಕೆಲಸ ಎಲ್ಲ ಮಾಡಿ ಮಾಡಿ ಸುಸ್ತಾಗಿವ್ನಿ. ಅಲ್ಲೇ ಹೆಂಗು ನೆಮ್ಮದಿಯಾಗಿದ್ದೆ ನಾನು. ಅವ್ರು ಬುದ್ಧಿ ಕಲ್ಸೋಕೆ ನಾನೇ ಬುದ್ಧಿ ಕಲ್ತಂಗಾಗದೆ. ಅಜ್ಜಿನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲ್ಗಾರ ಬೀಳ್ತೀನಿ ಕಣಜ್ಜಿ, ನನಗೆ ಇಲ್ಲಿ ಇರೋಕಾಯ್ತಿಲ್ಲ, ಹೇಳ್ಬಿಟ್ಟು ಒಂಚೂರು ಸರಿ ಮಾಡಜ್ಜಿ. ಅವ್ವ ನಿಂಗಕ್ಕ ನನ್ನ ಮಾತು ಕೇಳಲ್ಲ, ಅವಳೆ ವಾಪಸ್ ಕೂತವಳೆ. ನಾನೇನು ಹೇಳಕ್ಕೂ ಇಲ್ಲ ಏನೂ ಇಲ್ಲವ. ಎಸದಿ ಇವಳು ನಾನು ಪದ್ಮನ ಮನೆಗೆ ಬಂದಿನ, ಎಸದಿ ಮಾತಾಡ್ಸ್ಕೊಂಡು ಹೋಗೋದ ಅನ್ಕ ಬಂದೆ. ಎಲ್ಲಿ ಇನ್ನೂ ಬಂದಿಲ್ವಲ್ಲ, ಹೊಲ್ತಕ್ಕೆ ಹೋಗೋದೆ. ಸಾವಿತ್ರಮ್ಮ ಯಾವಾಗ ಬಂದ್ರಿ? ನಾನೀಗ ಒಂದು ಹತ್ತು ನಿಮಿಷ ಆಯ್ತು ಕಣವ. ಎಲ್ಲಿ ಹೋಗಿದೆ? ಹೊಲ್ತಕ್ಕೆ ಹೋಗಿದೆ ಕಣ್ ಸಾವಿತ್ರಮ್ಮ, ಹೊಲ್ತಕ್ಕೆ ಹೋಗಿದೆ. ಇವಳು ಲತಾ ಬಂತವಿಂದನೂ ಒಂದು ಗಳಿಗೂ ಕುತ್ಕೊಳ್ಳೋಕ್ಕೂ ಬಿಡಲ್ಲ, ನಿಂತ್ಕೊಳ್ಳೋಕ್ಕೂ ಬಿಡಲ್ಲ, ಕರ್ಕೊಂಡು ಕರ್ಕೊಂಡೋಗಿ ಕೆಲಸವ ಹೊಸಿ ಕೆಲಸ ಮಾಡ್ಸಕ್ಕಿಲ್ಲ. ಹೆಂಗೋ ನೆಮ್ಮದಿಯಾಗಿ ಅಡುಗೆ ಗಿಡ್ಗೆ ಮಾಡ್ಕೊಂಡು ನೆಮ್ಮದಿಯಾಗಿದ್ದೆ. ಇವಳು ಬಂದು ಅವಳು ಮಾಡಲಿ ಮನೆ ಕೆಲಸವ, ನೀನು ಅವಳು ಮಾಡ್ಕತ್ತಳೆ ನಡಿ ಕಡ್ದಿ ಕಡ್ದಿ ಹೊಲ್ತಕ್ಕೆ ಅನ್ಕೊಂಡು ಎಳ್ಕೊಂಡು ಎಳ್ಕೊಂಡು ಹೊಲ್ತ ಕರ್ಕೊ ಹೋಯ್ತಾನೆ ಕನ್ನ ಸಾವಿತ್ರಮ್ಮ. ಇವಳು ಬಂದ್ಬಿಟ್ಟು ನನಗೂ ನೆಮ್ಮದಿ ಇಲ್ಲ. ಯಾಕೆ ಸೇರ್ಸ್ಕೋಬೇಕಾಗಿತ್ತು? ಉಗಿದು ವರ್ಷ ಅವತ್ತೇ ಬಂದಿಸ ಓ ಕಡ್ದಿ ನೀನು ಹೋಗು ಎಲ್ಲಾರು ಇರೋಗು ಅಂತವ. ಏನೋ ಒಂದು ಎರಡು ದಿವಸ ಇರ್ತಾಳೆ ಅನ್ಕೊಂಡೆ.
ಹಿಂಗಾಡ್ತಾಳೆ ಇವಳು, ಇಲ್ಲೇ ಸೇರ್ಕೊತಾಳೆ ಅಂತ ನಂಗೆ ಗೊತ್ತಿತ್ತ. ಇವಳಿಂದ ನನಗೂ ನೆಮ್ಮದಿ ಇಲ್ಲ. ನೋಡಜ್ಜಿ ನೋಡಿ, ನಮ್ಮ ಆಂಟಿಯ ಡೈರೆಕ್ಟಾಗಿ ಬೈಯದ ಬೈದನೆ ಹಂಗಿರಕ್ಕದ. ನನ್ಗೆ ಎಷ್ಟು ಕಷ್ಟ ಆಯ್ತದ ಈಗ, ಹೊಲ್ತಾವು ಎಲ್ಲ ಕೆಲಸ ಮಾಡ್ಬೇಕಲ್ಲ ಅಜ್ಜಿ. ನಿಮ್ದು ಅಮ್ಮ ಅಂತೀನಿ, ನಿಮ್ಮ ಕಣ್ಣಾರ ನೀವೇ ನೋಡಿದ್ರಲ್ಲ ಹೆಂಗೆಲ್ಲ ಅನ್ಸ್ಕೊತಾ ಇದ್ದಾನು ಅಂದ್ಬಿಟ್ಟು. ನಿಜವಾಗ್ಲೂ ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕಣಜ್ಜಿ. ನಿಜ ಬದುಕಕ್ಕೂ ಇಷ್ಟ ಇಲ್ದಂಗೆ ಆಗೋಗದೆ. ಏನಾದ್ರು ಮಾಡ್ಕೊಂಡು ಸತ್ತೋಗ್ಬಿಡೋಣ ಅನ್ಸ್ಬಿಟ್ಟದ ನನಗೆ. ಇವರೆಲ್ಲ ಟಾರ್ಚರ್ ತಡೆಕಾಯ್ತಿಲ್ಲ ಕಣಜ್ಜಿ. ನಿಮ್ದು ಅಮ್ಮ ಅಂತ ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈನಾರು ಮುಗಿತೀನಿ, ಹೆಂಗಾರು ಮಾಡಿ ನಿಂಗಜ್ಜಿಗೆ ಒಪ್ಸ್ಬಿಟ್ಟು ನನ್ನ ಕರ್ಕೊಂಡೋಗಕ್ಕೆ ಹೇಳಿ ಅಜ್ಜಿ. ನನಗೆ ಇರೋಕ್ಕಾಯ್ತಿಲ್ಲ ನೋಡಿ. ಬೇಕಾದ್ರೆ ಮೀನಾಕ್ಷಿನೇ ಕರ್ಕೊಬಂದು ಮನೇಲಿ ಇರ್ಸ್ಕೊಳ್ಳಿ, ನಾನು ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕಿಲ್ಲ ನಾನು. ನಿಮ್ದು ಅಮ್ಮ ಯಾಕನಜ್ಜಿ, ನಿಮ್ಮ ಕಾಲ್ಗಾರೆ ಬೀಳ್ತೀನಿ, ನಿಮ್ಮ ಕೈ ಮುಗಿತೀನಿ, ಹೆಂಗಾರು ಮಾಡಿ ಇದು ಒಂದ್ಸತಿ ಸೇರಿಸ್ಕೊಟ್ಬಿಡಿ ಮನೆ ಒಳಗೆ. ಇನ್ನು ಯಾವತ್ತು ನನ್ನ ಮನೆದಾಚೆ ಕಾಲೇ ಮಾಡ್ಬೇಕಿಲ್ಲ. ಅಲ್ಲ ಕಣಜ್ಜಿ, ಎಲ್ಲಿ ಹೋಗೋದು ನಾನು ನೋಡಿ. ಈಗ ಡೈರೆಕ್ಟಾಗಿ ಅಂಗಡಿ ಮಾತ್ಕೊಂಡು ಕೇಳಬೇಕಾಗತ್ತೆ ನನ್ನ ಹಣೆ ಬರ್ಕೆ. ನಿಮ್ದು ಅಮ್ಮಯ್ಯ ಸಾವಿತ್ರಜ್ಜಿ, ನೀವೇ ಹೆಂಗಾರು ಮಾಡಿ ಒಪ್ಪಿಸಿ. ನಿಮ್ಮ ಹತ್ರನಾರು ಕೇಳಕ್ಕೆ ಕೇಳ್ತಾರೆ. ನಿಮ್ದು ಅಮ್ಮಯ್ಯ ಅಂತೀನಿ, ಇಲ್ದಾರ ಸಾಯೋದೊಂದು ಬಿಟ್ರೆ ಇನ್ಯಾವ ಆಪ್ಷನು ಇಲ್ಲ ನನಗೆ. ಹಂಗಾಗೋಗೋದು ನನ್ನ ಪರಿಸ್ಥಿತಿ. ನಿಮ್ದು ಅಮ್ಮಯ್ಯ ಅಂತೀನಿ ಕಣಜ್ಜಿ, ಹೆಂಗಾರು ಮಾಡಿ ಹೇಳ್ಬಿಟ್ಟು ಕರ್ಕೊಂಡು ಹೋಗಿ ಅಜ್ಜಿ. ಬೆಣ್ಣ ನಾನು ಮತ್ತೆ ಕೇಳಾರವ ಅವರು? ಇದೊಳೆ ಸರಿ ಆಯ್ತು ಬಿಡು, ನಿಂದೊಳೆಯ ಅಲ್ಲ, ನನ್ನ ಮಾತು ಕೇಳಾರ ಹೇಳು. ಅವೆಲ್ಲ ಆಗ್ನಾರ ಕೆಲಸ ಕಣವ. ನಿಂದ ಅಮ್ಮಯ್ಯ ಅಂತೀನಿ, ನೀವು ಕಾಲ್ಗಾರು ಬೀಳ್ತೀನಿ, ಸುಮ್ಮನೆ ಇದ್ದು ಬಿಡು. ಅವ್ರ ಮಾತು ಕೇಳಾರ ಗ್ಯಾನಿ ತಿತ್ತಿಲ್ಲ ನಿನ್ಗೆ ಅವತ್ತು ಬರಾಗ? ಇವತ್ತು ಮಾತಾಡ್ತಾ ಕುಂತಿದ್ದೀಯಲ್ಲ, ಗ್ಯಾನಿ ತಿತ್ತಿಲ್ಲ. ಅಲ್ಲ ಕಣ ಸಾವಿತ್ರಮ್ಮ, ಇವಳಿಗೆ ಯಾಕೆ ಬೇಕಾಗಿತ್ತು? ಮೈಸೂರಲ್ಲಿ ಇದ್ದಿದ್ರೆ ಅವಳು ಇರಳಪ್ಪ, ಅವಳ ಮಗಳು ಮನೆ ಅವಳು ಇರೋಳು. ಇವಳಿಗೆ ಕ್ವಾ ಇವಳಿಗೆ ನಾವು ಓದ್ಕೊತಿದ್ದು ಏನು? ಇವಳು ಹೇಳ್ಬೇಕು ಹೇಳ್ಮೇಲೆ ಇದ್ದಾರೆ ಎಲ್ಲವ? ಏನು ಹೇಳ್ಮೇಲೆ ಕೇಳ್ಮೇಲೆ ಇದ್ಬಿಟ್ಟಿದ್ರೆ ಇನ್ನೆಷ್ಟು ಮಟ್ಟಿಗೆ ಆಡೋಳು. ಸುಮ್ಮನೆ ಹೆಂಗೋ ಕಾಲ ಕಳೆದಂದ್ರೆ ಬಿಟ್ಟು ಇವಳು ತೊಂದರೆ ತಗೊಳ್ಳೋದಲ್ಲ, ನನಗೂ ತೊಂದರೆ ಕೊಟ್ಲು ತಗೆ. ಅಯ್ಯಪ್ಪ ದೇವ್ರೆ, ಇದು ಯಾವ ಹಣೆ ಬರಂದರು. ಹೆಂಗೋ ನೆಮ್ಮದಿಯಾಗಿ ಮನೇಲಿದ್ದೆ. ಇವಳು ಬಂದಮೇಲೆ ಒಳ್ಳೆ ಟಾರ್ಚರ್ ಆಗೋಯ್ತು ನನಗೆ. ಒಂದ್ಗಳಿಗೂ ಕುತ್ಕೊಳಕ್ಕಿಲ್ಲ, ಕುತ್ಕೊಳಕ್ ಬಿಡಕ್ಕಿಲ್ಲ. ಇವಳು ಬಂದಿರೋ ಚೆಡ್ತಕ್ಕೆ ಕಳಿಸ್ತಾರೆ, ಇರ್ಸ್ಕೊಂಡೋಳಲ್ಲ ಅಂದ್ಬಿಟ್ಕೊಂಡು ಸಾವಿತ್ರಮ್ಮ ಯಾವ ಥರ ಕಿರ್ಕುಳ ಕೊಡ್ತಾ ಕೂತವನೇ ಗೊತ್ತ ನನ್ನ ಗಂಡ. ಮೊದಲೇ ಅವ್ನ ಬುದ್ಧಿ ನಿಮ್ಗೆ ಗೊತ್ತಾನೆ, ಯಾವ ಥರ ಕಲ್ತವನೆ ಅಂತವ. ಏನಾರು ಒಂಚೂರು ಸಿಕ್ಕರು ಸಾಕು ಅವನಿಗೆ. ಇವಳು ಬಂದಿರೋದಕ್ಕೂ ಅದಕ್ಕೂ ಒಂದು ಗಳ್ಳಿಗೂ ನಂಗೆ ನೆಮ್ಮದಿನೇ ಇಲ್ಲ. ಹಂಗುವೆ ಮಗಿನ ಬರ್ತಡೆ ಇತ್ತು ಅನ್ಕೊಂಡು ನಕ್ಷತ್ರ ಫೋನ್ ಮಾಡಿದ್ಲ ನೆನೆ ದಿವಸ, ಬಮ್ಮ ಅಂತವ. ಅಲ್ಲಿಗೂ ಕಳಿಸ್ನಿರ. ಹಾಂ, ಇಲ್ಲಿ ಕೆಲಸ ಮಾಡೋರು ಯಾರು, ಅದು ಮಾಡೋರು ಯಾರು, ಇದು ಮಾಡೋರು ಯಾರು, ಎಲ್ಲರಿಗೂ ತಂದಾಕ್ಬೇಕು ಬಿಡಬೇಕು ಅನ್ಕೊಂಡು ಏನು ಬಾಯಿಗೆ ಬಂದಂಗೆ ಹುಸಿ ಮಾತಾಡ್ನಿಲ್ಲ. ನನಗೆ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಹೋಯ್ತು. ಏನು ಮಾಡಿ ಸಿಕ್ಕಿಲ್ಲ ಸುಮ್ಮನಿರ ಅತ್ತಗೆ, ಸಿಕ್ಕಿಲ್ಲ ಸುಮ್ಮನಿರಿ, ಏನು ಮಾಡೋಕ್ಕಾಗದು ಅತ್ತಗೆ. ಇವಕ್ಕೂ ಬುದ್ಧಿ ಬೇಕು. ಇರತ್ತ ಉಣ್ಕ ತಿನ್ಕ ಕಾಲ ಕಳಿದಾರೆ. ಏನಾರ ಆಗಿತ್ತು ತಾಯಿ? ಎರಡು ನೀನೇ ಎಸದಿ ಏನಾರ ಆಗಿತ್ತು? ಅವಳ ಕೈ ಅವಳ ಬಾಯಿ ಅಚ್ಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಇರತ್ತಾವ ಇರ್ತಾರೆ ಬಿಟ್ಟು ಕಂಡವ್ರ ಮನೇಲಿ ಹಿಂಗೆ ಬರ್ ಕುತ್ಕೊಂಡ್ರೆ ಈತಾಗ ನಿನಗೂ ನೆಮ್ಮದಿಲ್ಲ, ಆತಾಗ ಇವಳಿಗೂ ನೆಮ್ಮದಿಲ್ಲ. ಈ ಥರ ಹಣೆ ಬರ ಯಾಕೆ ತಗೋಬೇಕು ಹಿಂಗೆ? ಕಾಣೆ ಕಾಣೆ, ನಂಗೆ ನಿಜವಾಗ್ಲೂ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ಕಿಲ್ಲ ಕಣ್ ಸಾವಿತ್ರಮ್ಮ. ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಯ್ತದೆ. ಆಯ್ತವ ಸಿಕ್ಕಿಲ್ಲ ಸುಮ್ಮನಿರ, ಆಯ್ತು, ಬೇಜಾರು ಮಾಡ್ಕೋಬೇಡ. ಏನು ಮಾಡಿಗೆ? ಏನು ಮಾಡಂಗಿಲ್ಲ, ಅನ್ಭವಿಸ್ಬೇಕು. ಒಟ್ಟಿಗೆ ಇವಳು ಹೋಗಂಟ ನನಗೂ ಟಾರ್ಚರ್ ತಪ್ಪಕ್ಕಿಲ್ಲ. ಸಾವಿತ್ರಮ್ಮ, ನಿಮ್ದು ಅಮ್ಮಯ್ಯ ಅಂತೀನಿ, ಹಂಗಾರ ಮಾಡಿ ಒಪ್ಸ್ಬಿಡಿದು ಒಂದ್ಸತಿ. ಯಾವತ್ತೂ ಮನೆಯಿಂದ ಆಚೆ ಕಾಲ್ ಮಾಡ್ಕಕ್ಕಿಲ್ಲ. ನಾನು ಮತ್ತೆ ಕೇಳಾರ ಇದೊಳೆ ಸರಿ ಆಯ್ತು. ನಾನು ಮತ್ತೆ ಕೇಳಾರ ಹೋಗು. ಅದೇ ನಾನು ಯಾಕೆ ನಿಶುರಾಗ್ದಾನೆ ಇದನ್ನು ಅಂತ ನನ್ನ ಕಷ್ಟ ನನಗೆ. ಎಲ್ಲ ನಿಮ್ಮ ಇದೆ ಇಲ್ಲ ಅಂತವ ಅವನೇ ಅವನು ಕರ್ಕೊಂಡು ಹೋಗಿದ್ರು ಕೆಲ್ಸಕ್ಕೆ ಬಾ ಅಂತವ. ಓ ಸರಿ ಕಣ ಹಾಕು. ಅಲ್ಲಿ ಒಂದು ಗರಿಯ ತೋಟದಲ್ಲಿ ಒಂದು ಗರಿ ಬಿದ್ದಿರೋ ಎತ್ತಿ ಸೈಡ್ಗೆ ಹಾಕ್ತಿತ್ತಿಲ್ಲ, ಇಲ್ಲಿ ಕೆಲಸನೇ ಮಾಡಿಸ್ತಾ ಇದಾರೆ. ಸರಿಯಾಗಿ ಮಾಡಿಸ್ತಾ ಇವಳು ಕರ್ಕೊಂಡು ಹೋಗ್ಬೇಕಾಗಿತ್ತಲ್ಲ ಅತ್ತನೇ ಮಲ್ತಕ್ಕೆ. ಇವಳು ಕರ್ಕೊಂಡು ಹೋಗಿ ದಿವಸ ಕೆಲಸ ಮಾಡ್ಸಿದ್ರೆ ಸರಿಯಾಗಿರೋದು. ಆ ಇನ್ನು ನಾಲ್ಕು ದಿವಸ ಕೆಲಸದವ್ರು ಆಳ್ಗಳು ಬರ್ಲಿಲ್ಲ ಅಂದ್ರೆ ಇನ್ನೇನು ಇಲ್ಲ, ಇವಳನ್ನು ಕರ್ಕೊಂಡು ಹೋಗೋದೇ. ಹಾಂ, ನನಗೆ ಆಯ್ಕಲ್ಲ ಕಣಪ್ಪ ಅಂಥವೆಲ್ಲ ಕೆಲಸ ಮಾಡೋಕ್ಕೆ. ಹೇಳ್ತಾರೆ ನಿನ್ನ ಕಡಿ ಕೇಳ್ತಾನೆ ಅವನು. ಅವನು ಎಂಥವನು ಅಂತ ಗೊತ್ತಿಲ್ಲ, ನಾನಾಗಿರೋದಕ್ಕೆ ಅವ್ನು ಕೊಟ್ಟು ಅನ್ವಾಸ ಕುಂತೀನಿ. ಬೇರೆ ಹೇಳಾಗಿರೋ ಒಂದು ದಿವಸ ಅವ್ರ ಜೊತೆ ಜೀವನ ಮಾಡೋಕ್ಕಾಯ್ತಿತ್ತ? ಆಯ್ತಿತ್ತಿಲ್ಲ ಕಣವ, ಯಾವುದೇ ಕಾರಣಕ್ಕೂ ಅವ್ನು ಕೂಡ ಜೀವನ ಮಾಡೋಕೆ ಆಯ್ತಿತ್ತಿಲ್ಲ ಬಿಡು. ನೀನಾಗಿರೋದು ಕಟ್ಗತಿ ಆಗಿರೋದಕ್ಕೆ ಜೀವನ ಮಾಡ್ಕೊ ಹೋಯ್ತಾ ಇದೀಯ. ಹ್ಞೂ, ಇನ್ನೇನು ಸಾವಿತ್ರಮ್ಮ, ಏನು ಪದ್ಮೂರು ಮನೆಗೆ ಬಂದಿದ್ರೆ ಹೋಯ್ತಾವ ಹೆಣ್ಣು? ಹ್ಞೂ, ಹೋಯ್ತು ಕಣವ, ಹೋಯ್ತು. ಅಯ್ಯೋ ಹೇಳಿ ಹ್ಞೂ ಕಳಿಸ್ತು, ಹೋಗವ ಹೋಗು ಅಂದ್ಬಿಟ್ಟು ಹೇಳ್ಬಿಟ್ಟು ಏನೇನೋ ಕಳಿಸ್ತು. ಅಯ್ಯೋ ಸುಮ್ಮನಿರುತ್ತೆ ಎತ್ತಾಗೆ ಅಂತ ಸಾಯೋದು. ಆಮೇಲೆ ಇವಳು ಅಂಗಡಿ ಮಡಿಕತ್ತೀನಿ ಪಾಪ, ನಾನೇ ಹೇಳ್ದೆ ಕಮ್ಲಿಗೆ ಒಂದು ತರಕಾರಿ ಗಿರ್ಕಾರಿ ಅಂಗಡಿ ಓಪನ್ ಮಾಡ್ಕೊ, ಹೆಂಗೆ ಗೊತ್ತಾಗೆ ಆಯ್ತದೆ ಅಂದ್ಬಿಟ್ಟು ಹೇಳದ್ನ. ಮೂರ್ನಾಲ್ಕು ಲಕ್ಷ ದುಡ್ಬೇಕು ಅಂದ್ಲು ಕಣವ. ಅದಕ್ಕೆ ನೋಡದ ಪದ್ಮನ್ ಕೇಳದ ಅನ್ಕ ಬಂದೆ. ಈ ಪುಣ್ಯಾತ್ಕಿತಿ ಬಿಲ್ಕುಲ್ ಇಲ್ಲ ನಮ್ಮ ತಾವು, ಇದ್ರು ಕೊಡಕ್ಕೂ ಇಲ್ಲ ಅಂದ್ಲು. ಯಾಕೆ ದುಡ್ಡು ಅದೆಲ್ಲ ಕೊಡೋಳ, ಏನೋ ಒಂದು ವ್ಯಾಪಾರ ಗೀಪಾರ ಮಾಡ್ಕೊಂಡ್ರೆ ಹೆಂಗ ಪಾಪ ಅವಳು ಒಂಚೂರು ಚೆನ್ನಾಗಳು ಕೊಡಕ್ಕಾಯ್ತಿತ್ತಿಲ್ವಾ? ಕೊಡಕ್ಕಿಲ್ಲ ಅಂದ್ಲು ಕಣೆ ಸದಿ, ಕೊಡಕ್ಕಿಲ್ಲ ಅಂದು. ಅಯ್ಯೋ ಎಲ್ಲವ ನಮ್ಮ ತಾವಿದ್ದಾಗ ಅಷ್ಟೇ ಕ ಸುಮ್ಕಿರವ, ಇಲ್ದ ಹೋದಾಗ ಯಾವ ಆಗಿರೋ ಬೆಲೆನೂ ಮನ್ಸುಗಿರಕ್ಕಿಲ್ಲ ಕಣ. ಓಲೆ ಒಲೆ ಕಾಪಿ ಮಾಡಿ ಕೊಡೋಲೆ. ಯಾವ ಕಾಪು ಬೇಡ, ಟೀ ಬೇಡ, ಸುಮ್ಕಿರವ. ಕೂತ್ಕೋ ಸಾವಿತ್ರಮ್ಮ, ಮಡಿಕ ಬರ್ತೀನಿ. ಯಾವ ಕಾಪು ಬೇಡ, ಏನು ಬೇಡ ಕತೆ, ಸುಮ್ನಿರು. ಸಾವಿತ್ರಮ್ಮ ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲ್ಗಾರು ಬೀಳ್ತೀನಿ, ಹೆಂಗಾರು ಮಾಡ್ಬಿಟ್ಟು ಒಪ್ಪಿಸ್ಬಿಡಿ, ನಿಮ್ಮ ಕಾಲ್ ಕಟ್ಕೋತೀನಿ. ಸರಿ ಅದೊಳ್ ನೀನು, ನಾನೇನು ಒಪ್ಸನೆ, ನಾನು ಮಾತು ಕೇಳಲ್ಲ ನಿಂಗಮ್ಮ, ಹೋಗು ಸುಮ್ಮನೆ. ಅದೇನೋ ಅಂತೀರಂತೆ, ಅದೇ ಅವಳು ಕೊಟ್ಟು ನಾನೇ ನಿಷ್ಠುರ ಆಗ್ದ ನೀರನೇ ಅಂತ ಹಿಂಗೆ ಅಡಿ ಏನೋ ನಿಷ್ಠುರ ಮಾಡ್ಸೋ ಸಲುವಾಗಿ ಸುಮ್ಮನಿರು. ಕೋಪತ್ತಿಸ್ಬೇಡ ನನಗೆ. ನಾನು ಮತ್ತೆ ಅವಳು ಕೇಳಲ್ಲ, ಯಾರ ಮಾತು ಕೇಳಕ್ಕಿಲ್ಲ, ಅವಳು ಒಂದ್ಸಲ ತೀರ್ಮಾನ ಮಾಡಿದ್ಮೇಲೆ ಹೋಯ್ತೀನಿ ಕಣವ ಸದಿ. ಏ ಇರಿ ಹೋಗಿರಂತೆ. ಇಲ್ಲ ಕಣವ, ಅಯ್ಯೋ ಏನು ಹೋಗ್ಬೇಕು ಅಲ್ಲಿ ಪಾಪ, ಕೆಲಸ ಪಲ್ಸಕ್ಕೆ ಹೋಯ್ತಾಳೆ. ಹೊಸಿ ಬೆಳಿಕಂತ ತೊಳ್ಕೊಂಡು ಮನೆ ತವಿರ್ತೀನಿ, ಇನ್ನೇನು ಇನ್ನೇನು ಇನ್ನೆಲ್ಲಿ ಹೋಗೋಣವ, ಎಲ್ಲೂ ಹೋಯ್ಕಿಲ್ಲ. ಹ್ಞೂ ಬರ್ತೀನಿ. ಯಾವ ಕಾಪು ಬೇಡ, ಟೀ ಬೇಡ, ಈಗ ತಾನೇ ಕುಡ್ದೆ. ಹ್ಞೂ ಸರಿ ಸದಮ್ಮ, ಆಯಿತು, ಹೋಗ್ಬಿಟ್ಟು ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.